ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ ಅನುಶ್ರೀ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ anushree hebbar. ಇವತ್ತು ಫಸ್ಟ್ ಟೈಮ್ ನಾನು daily vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗತ್ತೆ ಅಂತ ಹೇಳಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗ್ಬಹುದು. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ನೋಡೋಣ, ಎಷ್ಟು ಸಾಧ್ಯನೋ ಅಷ್ಟು ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡ್ತೀನಿ ಈಗ. ಅದಕ್ಕೂ ಮುಂಚೆ ನನ್ನ ಕಿಚನ್ನಲ್ಲಿ ಏನೇನೆಲ್ಲ ಅವಾಂತರ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. ಈಗ ಟೈಮು ಮಾರ್ನಿಂಗ್ ಎಂಟು ಗಂಟೆ ಆಗಿದೆ. ಸೊ ನಾನಿವಾಗ ಬ್ರೇಕ್ಫಾಸ್ಟು ಮಾಡಬೇಕು, ಹಾಗೆ ಲಂಚನ್ನು ಪ್ರಿಪೇರ್ ಮಾಡಬೇಕು. ಯಾಕಂದರೆ ನನ್ನ ಹಸ್ಬೆಂಡ್ ಆಫೀಸಿಗೆ ಹೋಗುವಾಗ ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರೆ. ಸೊ ನಾನು ಅದೆರಡನ್ನೂ ಪ್ರಿಪೇರ್ ಮಾಡಬೇಕು. ಆಲ್ರೆಡಿ ಲಂಚ್ ಬಾಕ್ಸಿಗೆಲ್ಲ ಆಲ್ಮೋಸ್ಟ್ ಪ್ರಿಪೇರ್ ಮಾಡಿದ್ದೀನಿ, ಇನ್ನು ಟಿಫನ್ ಒಂದು ಪ್ರಿಪೇರ್ ಮಾಡಬೇಕು ಇವಾಗ. ಬನ್ನಿ ಏನಾಗಿದೆ ಅಂತ ತೋರಿಸ್ತೀನಿ. ನೋಡಿ ಇಲ್ಲಿ, ಇದನ್ನ ನೋಡಿದ್ರೆ ನಿಮ್ಗೆ ಏನು ಅನಿಸ್ತಾ ಇದೆ? ಇದು ಸ್ಟವ್ ಮೇಲೆ ಮಾಡಿರೋದು ಅಥವಾ ಕಟ್ಟಿಗೆ ಒಲೆಯಲ್ಲಿ ಮಾಡಿರೋದು ಅಂತ ಅನಿಸ್ತಾ ಇರಬೇಕು ಅಲ್ವಾ? ಇದು ನಾನು ಸ್ಟವ್ ಆಫ್ ಮಾಡೋದಕ್ಕೆ ಮರ್ತೋಗಿ ಈ ರೀತಿ ಆಗಿರೋದಲ್ಲ, ಗೊತ್ತಿಲ್ಲ ಏನಾಗಿದೆ ಅಂತ. ಒಂದು ವಾರದಿಂದ ಇದು ಒಂದು ಫ್ಲೇಮ್ ಮಾತ್ರ ಫುಲ್ ರೆಡ್ ಬಂದು ಪಾತ್ರೆ ಎಲ್ಲ ಈ ರೀತಿ ಮಸಿ ಆಗ್ತಾ ಇದೆ. ನನಗಂತೂ ಒಂದು ವೀಕಿಂದ ಪಾತ್ರೆ ಕ್ಲೀನ್ ಮಾಡಿ ಮಾಡಿನೇ ಬೇಜಾರು ಬಂದ್ಬಿಡ್ತು. ಎಷ್ಟೇ ಟ್ರೈ ಮಾಡಿದ್ರೂ ಅದು ಫ್ಲೇಮ್ ಕರೆಕ್ಟಾಗಿ ಬರ್ತಾನೆ ಇಲ್ಲ. ನೋಡಿ, ಪಾತ್ರೆ ಸ್ವಲ್ಪ ಮುಟ್ಟಿದ್ರೂ ಸಾಕು, ನೋಡಿ ಈ ರೀತಿ ಕೈಗೆಲ್ಲ ಮಸಿ ಅಂಟ್ಕೊಳ್ತಾ ಇದೆ. ನೋಡಿ, ಇದು ಒಂದು ಫ್ಲೇಮು ಈ ರೀತಿ ರೆಡ್ ಬರ್ತಾ ಇದೆ. ಸೊ ಇದೆಲ್ಲ ಕೈ ಪಾತ್ರೆ ಎಲ್ಲ ಈ ರೀತಿ ಮಸಿ ಆಗ್ತಾ ಇದೆ. ನಾನು ಯೂಟ್ಯೂಬಲ್ಲೆಲ್ಲ ನೋಡಿ ಏನೇನೋ ಟ್ರೈ ಮಾಡಿದೆ. ಅದಕ್ಕೇನೋ ಪಿನ್ನಿಂದ ಕ್ಲೀನ್ ಮಾಡಿದರೆ ಸರಿ ಆಗುತ್ತೆ ಅಂತ, ಆಮೇಲೆ ಯಾರೋ ಇನೋ ಹಾಕಿ ಈ ಬರ್ನರನ್ನು ಕ್ಲೀನ್ ಮಾಡಿದ್ರೆ ಕರೆಕ್ಟಾಗಿ ಫ್ಲೇಮ್ ಬರುತ್ತೆ ಅಂತ ಎಲ್ಲ ಇತ್ತು. ಬಟ್ ಅದೆಲ್ಲ ಟ್ರೈ ಮಾಡಿದೆ, ಆದರೂ ಏನೂ ಯೂಸ್ ಆಗಿಲ್ಲ. ಒನ್ ವೀಕಿಂದ ನನ್ನ ಕೈ ಇದೇ ರೀತಿ ಆಗಿದೆ. ಕಸ್ಟಮರ್ ಕೇರ್ಗೂ ಕಾಲ್ ಮಾಡಿದ್ದೀವಿ, ತ್ರೀ ಫೋರ್ ಡೇಸಲ್ಲಿ ಬರ್ತೀವಿ ಅಂತ ಹೇಳಿದ್ರು. ತ್ರೀ ಫೋರ್ ಡೇಸಲ್ಲ, ಈಗ ಒನ್ ವೀಕೇ ಆಗೋಯ್ತು. ನನಗಂತೂ ಈ ರೀತಿ ಪಾತ್ರೆ ಕ್ಲೀನ್ ಮಾಡಿ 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 ಸಾಕಾಗ್ಬಿಟ್ಟಿದೆ. ಕಸ್ಟಮರ್ ಕೇರ್ ಅವ್ರ ಹೆಸರು ಕೇಳಿದ್ರೇ ಕೋಪ ಬರ್ತಾ ಇದೆ, ಆ ರೀತಿ ಆಗಿದೆ ನನ್ನ ಸಿಚುವೇಶನು. ನಾನು ಮೊದಲು ಈ ಪಾತ್ರೆನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಈ ಪಾತ್ರೆ ಈ ರೀತಿ ಇದ್ದರೆ ನನಗಂತೂ ನೋಡೋದಕ್ಕೆ ಕಷ್ಟ ಆಗತ್ತೆ. ನೋಡಿ ಹೆಂಗಾಗಿದೆ.
ಇದಕ್ಕೆ ಯಾಕೋ ನನ್ನ ಮೇಲೆ ತುಂಬ ಕೋಪ ಅನಿಸುತ್ತೆ, ಕ್ಲೀನೇ ಆಗ್ತಾ ಇಲ್ಲ. ಸೊ ಇದನ್ನು ಒನ್ ಅವರ್ ಹಾಗೆ ನೆನೆಸ್ಬಿಡ್ತೀನಿ, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ನೋಡಿ ನನ್ನ ಕೈ ಹೆಂಗಾಗಿದೆ. ನಿಮಗೂ ಯಾವತ್ತಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಆದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆಲೂಗಡ್ಡೆನೂ ಬೇಯಿಸೋಕ್ಕಿಟ್ಟಿದ್ದೀನಿ, ಪೂರಿಗೆ ಹಿಟ್ಟು ರೆಡಿ ಮಾಡ್ಕೊಳ್ತೀನಿ. ಇವಾಗ ಗೋಧಿ ಹಿಟ್ಟು ಹಾಕಿದ್ದೀನಿ, ಹಾಗೆ ಸ್ವಲ್ಪ ರವೆ ಹಾಕ್ತಾಯಿದ್ದೀನಿ ನಾನು. ನನಗೆ ಪೂರಿ ಸ್ವಲ್ಪ ಕ್ರಿಸ್ಪಿಯಾಗಿ ಉಬ್ಕೊಂಡಿದ್ರೆ ಚೆನ್ನಾಗಿ ಅನಿಸುತ್ತೆ. ತುಂಬ ಸಾಫ್ಟ್ ಸಾಫ್ಟಾಗಿ ಜಾಸ್ತಿ ಆಯ್ಲಿ ಆಯ್ಲಿ ಅಂತ ಅನಿಸಿದ್ರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾನು ರವೆ ಸ್ವಲ್ಪ ಯೂಸ್ ಮಾಡ್ತೀನಿ ಅದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು. ಪೂರಿ ಹಿಟ್ಟು ರೆಡಿ ಮಾಡುವಾಗ ಜಾಸ್ತಿ ನೀರು ಹಾಕ್ಕೋಬಾರ್ದು ಯಾವತ್ತು, ಯಾಕಂದರೆ ಪೂರಿ ಹಿಟ್ಟು ಗಟ್ಟಿಯಾಗಿದ್ದರೆ ಪೂರಿ ಚೆನ್ನಾಗಿ ಬರುತ್ತೆ. ಸೊ ಫಸ್ಟೇ ಜಾಸ್ತಿ ನೀರು ಹಾಕ್ಕೊಬಾರ್ದು, ಅದು ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೋಬೇಕು. ನೀವು ಚಪಾತಿ ಹಿಟ್ಟು ಯಾವ ಥರ ಕಲಸಿರೋ ಅದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಪೂರಿ ಹಿಟ್ಟು, ಅಷ್ಟಾದರೆ ಪೂರಿ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟು ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಆಲೂಗಡ್ಡೆ ಇಟ್ಟಿದ್ದೆ, ಕುಕ್ಕರ್ ವಿಷಲ್ಲು ಆಯಿತು. ಪೂರಿ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಇಟ್ಟಿದ್ದೆ. ಅಷ್ಟರಲ್ಲಿ ನಾನು ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪೂರಿ ಲಟ್ಟಿಸ್ತಾ ಇದ್ದೀನಿ. ನನಗೆ ಆಲೂಗಡ್ಡೆ ಪಲ್ಯ ಮಾಡೋದು ಅದೆಲ್ಲ ಕಂಪ್ಲೀಟಾಗಿ ವಿಡಿಯೋ ಮಾಡಲಿಕ್ಕಾಗಿಲ್ಲ.
ಯಾಕಂದರೆ ಮಾರ್ನಿಂಗ್ ಎಷ್ಟು ಹರಿಬರಿ ಇರುತ್ತೆ, ಎಷ್ಟು ಗಡ್ಬಿಡಿ ಇರುತ್ತೆ ಅಂತ ನಿಮಗೂ ಗೊತ್ತು. ಅದು ಮತ್ತು ಈ ಗ್ಯಾಸ್ ಬೇರೆ ಈ ಥರ ಆಗಿದೆ. ಒಂದೇ ಸ್ಟೌವಲ್ಲೂ ಅಡುಗೆ ಮಾಡೋದಕ್ಕಾಗಲ್ಲ. ಮಾರ್ನಿಂಗ್ ಅಂದರೆ ಎರಡೂ ಬೇಕೇ ಆಗುತ್ತೆ. ಯಾಕಂದರೆ ಟಿಫನ್ನು ರೆಡಿ ಮಾಡಬೇಕು, ಹಾಗೆ ಲಂಚ್ ಬಾಕ್ಸ್ಗೂ ರೆಡಿ ಮಾಡಬೇಕು. ಸೊ ಎರಡು ಸ್ಟವ್ ಎರಡು ಫ್ಲೇಮೂ ಬೇಕಾಗುತ್ತೆ. ಅದು ನೋಡಿದ್ರೆ ಈ ಥರ ಕೈ ಕೊಟ್ಕೊಂಡು ಕೂತ್ಬಿಟ್ಟಿದೆ. ನಾನು ಅಮ್ಮನ ಹತ್ರ ಯಾವಾಗಲೂ ಕೇಳ್ತಾ ಇದ್ದೆ, ನಿಮ್ಮ ಕೈ ಯಾಕೆ ಇಷ್ಟೊಂದು ರಫ್ ಆಗಿದೆ, ಈ ಥರ ಇದೆ ಅಂತ. ಸೊ ಇವಾಗ ಗೊತ್ತಾಗ್ತಾ ಇದೆ ನನಗೆ, ಒಂದು ವೀಕಿಂದ ನಾನು ಈ ಥರ ಮಸಿ ಪಾತ್ರೆ ತೊಳೆದ್ಮೇಲೆ ನನಗೂ ಅದರ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಅಂದರೆ ಹಳ್ಳಿಲೆಲ್ಲ ಮೊದಲು ಆಲ್ಮೋಸ್ಟ್ ಎಲ್ಲರೂ ಸೌದೆ ಒಲೆನೇ ಯೂಸ್ ಮಾಡ್ತಾಯಿದ್ರು. ಇವಾಗ ಇವಾಗ ಗ್ಯಾಸ್ ಎಲ್ಲ ಯೂಸ್ ಮಾಡ್ತಾಯಿದ್ದಾರೆ. ಆದ್ರೂ ಜಾಸ್ತಿ ಸೌದೆ ಒಲೆಯಲ್ಲಿ ಜಾಸ್ತಿ ಅಡುಗೆ ಮಾಡ್ತಾರೆ. ಸೊ ಮತ್ತು ಜಾಯಿಂಟ್ ಫ್ಯಾಮ್ಲಿ, ತುಂಬ ಜನರು ಇರ್ತಾರೆ. ಸೊ ಎಲ್ರಿಗೂ ಅಡುಗೆ ಮಾಡಿ ಅಷ್ಟೊಂದು ಪಾತ್ರೆ ಆಗಿರುತ್ತೆ. ಅದೆಲ್ಲ ಸೌದೆ ಒಲೆ ಅಂದಮೇಲೆ ಮಸಿ ಆಗೇ ಆಗುತ್ತೆ. ಅದೆಲ್ಲ ತೊಳೆದ್ಮೇಲೆ ಕೈ ರಫ್ ಆಗೇ ಆಗುತ್ತೆ. ನನಗೆ ಇವಾಗ ಒನ್ ವೀಕಿಂದ ಅನುಭವ ಆಗ್ತಾ ಇದೆ. ಇದನ್ನೆಲ್ಲ ಈಗ ಒಂದ್ಸಲ ಲಟ್ಸಿಟ್ಕೊಂಡ್ಬಿಟ್ರೆ ಆಮೇಲೆ ಕರಿಯೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಈ ಕಡೆ ಲಟ್ಸ್ಲೂಬೇಕು, ಆಮೇಲೆ ಕರಿಯೋದು ಮಾಡಬೇಕು, ಎರಡೂ ಒಟ್ಟಿಗೆ ಮಾಡೋದು ಅಂದರೆ ಲೇಟ್ ಆಗುತ್ತೆ. ಸೊ ಫಸ್ಟ್ ಇದನ್ನೆಲ್ಲ ಹಿಂಗೆ ಲಟ್ಸಿಟ್ಕೊಂಡ್ಬಿಡ್ತೀನಿ, ಆಮೇಲೆ ಒಂದೇ ಸಲ ಎಲ್ಲನೂ ಕರೆದ್ರೆ ಆಯಿತು. ಇವಾಗ ಇಷ್ಟು ಸಾಕು, ಇಷ್ಟೊಂದು ಕರ್ಕೊಂಡು ಆಮೇಲೆ ಉಳ್ದಿದ್ದು ಆಮೇಲೆ ಮಾಡ್ತೀನಿ. ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಎಸ್, ಬ್ರೇಕ್ಫಾಸ್ಟ್ ಆಯಿತು. ಹಾಗೆ ಲಂಚನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ನಂಗೆ ಒಂದು ರಾಶಿ ಕೆಲಸ ಇದೆ. ಹೊರಗಡೆ ಫುಲ್ ಮಳೆ ಬರ್ತಾ ಇದೆ ಅಂತ ಹೇಳಿ ಬಟ್ಟೆ ಎಲ್ಲ ತಂದು ಈ ರೀತಿ ರಾಶಿ ಹಾಕಿಟ್ಟಿದ್ದೀನಿ. ಸೊ ಇದ್ರೊಳಗೆ ಯಾವ್ಯಾವ್ದು ಒಣಗಿದೆ ಯಾವ್ಯಾವ್ದು ಒಣಗಿಲ್ಲ ಅಂತ ನೋಡಿ ಎಲ್ಲ ನೀಟಾಗಿ ಮಡ್ಚಿ. ಹಾಗೆ ಇವತ್ತು ನನ್ನ ಮನೆ ಕೆಲಸ ಏನೂ ಆಗಿಲ್ಲ, ಜಸ್ಟ್ ಟಿಫನು ಮತ್ತು ಲಂಚ್ ಬಾಕ್ಸಿಗೆ ಅಷ್ಟೇ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ತಿಂಡಿ ತಿಂದು ನೆಕ್ಸ್ಟು ಮನೆ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕ್ಲೀನಿಂಗ್ ಮಾಡಬೇಕು. ಸೊ ಸೊ ಇದೆಲ್ಲ ಮುಗಿಸಿ ಆಮೇಲೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಓಕೆ,
ಮನೆ ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಹಾಗೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡೋದಿತ್ತು, ಅದನ್ನು ಕೂಡ ಮಾಡಿದೆ. ಆದರೂ ನನಗೆ ಟೈಮ್ ಪಾಸೇ ಆಗಿಲ್ಲ. ಸೊ ಏನು ಮಾಡೋದು, ಹಸ್ಬೆಂಡ್ ಕೂಡ ಆಫೀಸಿಂದ ಇನ್ನೂ ಬಂದಿಲ್ಲ. ನನಗೂ ಮನೇಲಿ ಕೂತು ಕೂತು ಬೇಜಾರು ಬಂತು. ಸೊ ನನಗೆ ಮನೆ ಹತ್ತಿರದಲ್ಲೇ ವಾಕೇಬಲ್ ಡಿಸ್ಟೆನ್ಸಲ್ಲೇ ಪಾರ್ಕ್ ಇದೆ. ಪಾರ್ಕಿಗಾದರೂ ಹೋಗಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಟೈಮ್ ಪಾಸ್ ಮಾಡೋಣ ಅಂತ ಹೇಳಿ ಪಾರ್ಕಿಗೆ ಬಂದೆ.
ನಾನು ಮನೆಯಿಂದ ಹೊರಡುವಾಗ ಚೆನ್ನಾಗಿ ಬೆಳಕಿತ್ತು, ಆದರೆ ಇಲ್ಲಿ ಬರೋ ಅಷ್ಟರಲ್ಲೇ ಫುಲ್ ಕತ್ಲು ಕತ್ಲು ಆಗಿಬಿಡ್ತು. ಅಂದರೆ ನಾನು ಅಷ್ಟು ಸ್ಲೋ ಆಗಿ ಬಂದೆ ಅಂತಲ್ಲ, ನನಗೆ ಬರೋದಕ್ಕೆ ಬರೀ ಹತ್ತೇ ನಿಮಿಷ ಸಾಕು. ಫುಲ್ ಮಳೆ ಬರೋ ಥರ ಆಗಿ ಮೋಡ ಆಗಿ ಇಷ್ಟೊಂದು ಕತ್ಲಾಗಿದೆ. ನನಗೆ ಅಯ್ಯೋ ನಾನು ಈ ಟೈಮಲ್ಲಿ ಬರಬಾರ್ದಿತ್ತು ಅಂತ ಅನ್ನಿಸ್ತು. ಪರವಾಗಿಲ್ಲ, ಇಲ್ಲಿ ತುಂಬ ಜನರು ವಾಕ್ ಮಾಡ್ತಾಯಿದ್ರು, ಸೊ ನನಗೆ ಭಯ ಏನಾಗಿಲ್ಲ. ನಾನು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಜೋರಾಗಿ ಮಳೆ ಬರೋ ಅಷ್ಟರಲ್ಲಿ ನಾನು ಮನೆ ಸೇರಿಕೊಂಡೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪ ಹಚ್ಚಿ ನಾನು ಸೋಮವಾರ ವ್ರತದ ಪುಸ್ತಕ ಓದ್ತಾ ಇದ್ದೆ. ಸೋಮವಾರ ವ್ರತ ಪುಸ್ತಕ ಅಷ್ಟೇ ಓದ್ತಾ ಇದ್ದೀನಿ ಇವಾಗ, ವ್ರತ ಮಾಡ್ತಾ ಇಲ್ಲ. ವ್ರತ ಆಲ್ರೆಡಿ ಮಾಡಿ ಹದಿನಾರು ಸೋಮವಾರ ಮಾಡಿ ಅದರ ಉದ್ಯಾಪನೆಯೂ ಆಗಿದೆ. ಇವಾಗ ನಾನು ಪ್ರತಿ ಸೋಮವಾರ ಪುಸ್ತಕ ಅಷ್ಟೇ ಓದ್ತೀನಿ, ವ್ರತ ಅಲ್ಲ. ಈ ಪುಸ್ತಕ ಓದಿದರೆ ನನಗೇನೋ ಒಂಥರ ಖುಷಿ ಸಿಗುತ್ತೆ, ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ, ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು. ಸೊ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಪ್ರತಿ ಸೋಮವಾರನೂ ಮಿಸ್ ಮಾಡದೆ ಓದೋದಕ್ಕೆ. ಕೆಲವೊಂದು ಸಲ ಮಿಸ್ ಆಗುತ್ತೆ, ನಾವು ಹೊರಗಡೆ ಎಲ್ಲೋ ಹೋಗಿರ್ತೀವಿ, ಬರೋದು ತುಂಬ ಲೇಟ್ ಆಗಿರುತ್ತೆ, ಸಮ್ಟೈಮ್ಸ್ ಮಿಸ್ ಆಗುತ್ತೆ. ಬಟ್ ಆದರೂ ಮ್ಯಾಕ್ಸಿಮಮ್ ಇದನ್ನು ಮಿಸ್ ಮಾಡ್ದೇ ಓದೋದಕ್ಕೆ ತುಂಬ ಟ್ರೈ ಮಾಡ್ತೀನಿ. ಹಾಗೆ ಇದು ಮುಗಿಯೋವಷ್ಟರಲ್ಲಿ ಹಸ್ಬೆಂಡ್ ಬಂದರು. ಅವ್ರು ಬಂದಮೇಲೆ ಟೀ ಹಾಗೆ ಸ್ನ್ಯಾಕ್ಸು ಎಲ್ಲ ತಿಂದು ಗ್ರೋಸರೀಸ್ ಎಲ್ಲ ಶಾಪಿಂಗ್ ಮಾಡ್ಕೊ ಬರಬೇಕು ಅಂತ ಹೇಳಿ ನಾವು ಡಿ ಮಾರ್ಟಿಗೆ ಬಂದ್ವಿ. ಒನ್ ಮಂತಿಗೆ ಆಗುವಷ್ಟು ಗ್ರೋಸರೀಸ್ ಎಲ್ಲ ಶಾಪಿಂಗ್ ಮಾಡಿದ್ವಿ. ನೀವು ಹೊರಗಡೆ ಕಂಪೇರ್ ಮಾಡಿದ್ರೆ ಡಿ ಮಾರ್ಟಲ್ಲಿ ಪ್ರೈಸ್ ತುಂಬಾ ಕಡಿಮೆ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಐಟಮ್ ಪರ್ಚೇಸ್ ಮಾಡ್ತೀರಾ, ಅದರ M R P fifty rupees ಇದೆ ಅಂತ ಅಂದರೆ D Mart price forty three ಅಥವಾ ಫೋರ್ಟಿ ಫೈವ್ ಹೀಗಿರುತ್ತೆ. ಇದೇ ರೀತಿ ನಿಮಗೆ ಪ್ರತಿಯೊಂದು ಐಟಮ್ಸ್ ಮೇಲೇನೂ ಮ್ಯಾಕ್ಸಿಮಮ್ ಅಂದರೂ ಫೈವ್ ರುಪೀಸ್ ಅಷ್ಟಂತೂ ಕಡಿಮೆ ಇದ್ದೇ ಇರುತ್ತೆ. ಸೊ ನೀವು ಜಾಸ್ತಿ ಪರ್ಚೇಸ್ ಮಾಡ್ತಾ ಇದ್ದೀರಾ, ಒನ್ ಮಂತಿಂದ ಗ್ರೋಸರೀಸ್ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಡಿ ಮಾರ್ಟಿಗೆ ಬಂದರೆ ನಿಮ್ಗೆ ತುಂಬ ಕಡಿಮೆಲ್ಲ ಆಗುತ್ತೆ.
ಡಿ ಮಾರ್ಟಿಗೆ ಹೋಗಿ ಗ್ರೋಸರಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ಬರೋ ತನಕ ಒಂಬತ್ತುವರೆ ಆಯಿತು. ಸೊ ಇವಾಗ ಊಟ ಮಾಡಿ ಮಲ್ಕೋತೀವಿ. ಇದೇ ರೀತಿ ಹೊಸ ಹೊಸ ವಿಚಾರದೊಂದಿಗೆ ಹಾಗೆ ನನ್ನ daily routine vlog ಜೊತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಎಲ್ಲ ವಿಡಿಯೋಗಳನ್ನು ನೋಡ್ತೀರಾ ಅಂತ ಭಾವಿಸ್ತೀನಿ. ಹೀಗೆ ಯಾವಾಗಲೂ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ. Thanks for watching. Bye.